ಸುರೇಶ್ ಅವರೇ ನಮಸ್ಕಾರ, ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ತೆ ಗುರುಜಿ.
ನಮಸ್ತೆ ಸುರೇಶ್ ಅವರೇ, ನಮಸ್ತೆ ಹೇಳಿ.
ಇದು ತುಮಕೂರು ಜಿಲ್ಲೆಯಿಂದ ಮಾತಾಡ್ತಾ ಇರೋದು.
ಓಕೆ.
ಅದೇ ನಾವು ಈ ಮನೆ ಕಡೆಯಲ್ಲಿ ತುಂಬ ರಿಸ್ಕ್ ಆಗಿದೆ, ಸಾಲಗಳದ್ದು ಏನೋ ಮಾಡಕ್ಕೆ ಹೋಗ್ತೀವಿ, ಆಗ್ತಾ ಇಲ್ಲ.
ಹಾಂ ಹಾಂ.
ಸಾಲಗಳು ತೀರ್ಸೋಣ ಅಂತ ಏನೇನೋ ಮಾಡ್ತೀವಿ, ಇದು ನಡೀತಾ ಇಲ್ಲ.
ಓಕೆ.
ಅದಕ್ಕೆ ವ್ಯವಹಾರಗಳು ಅವು ಇವು ಕೈ ಎತ್ತೋ ಸಂದರ್ಭದಲ್ಲೆಲ್ಲ ನಿಂತು ಹೋಗ್ತವೆ.
ಓಕೆ.
ಅದಕ್ಕೆ ನಿಮ್ಮ ಸಜೆಷನ್ ಕೇಳೋಣ ಅಂತ ಮಾಡಿದೆ ಗುರುಜಿ.
ನೀವು ವರ್ಕ್ಶಾಪ್ಗೆ ಬಂದಿದ್ದೀರಾ ಸರ್ ನೀವು?
ಇಲ್ಲ, ಬಂದಿಲ್ಲ ಗುರುಜಿ.
Okay okay. ಈಗ ಯೂಟ್ಯೂಬ್ ನೋಡಿ ಯಾವ ಒಂದು ಟೆಕ್ನಿಕನ್ನು ಫಾಲೋ ಮಾಡ್ತಿದ್ದೀರಾ ನೀವು?
ನಾವು ಈಗ ನಿಮ್ಮನ್ನು ನೋಡಿ ಮಾಡ್ತೀನಿ ಹೊಸದಾಗಿ.
ಓಕೆ, ಇದು ಮಾಡಬೇಕು ಸರ್.
ಇದೇ first time.
ಹಾಂ.
ಇದು ಹೇಗಿರುತ್ತೆ ಅಂತಂದರೆ, ನೀವು ಹಾಸ್ಪಿಟ್ಲಿಗೆ ಹೋಗಿ ಟ್ಯಾಬ್ಲೆಟ್ ತೆಗೆದುಕೊಂಡು ಬಂದಿರ್ತೀರ, ಎಲ್ಲಿ ತನಕ ಟ್ಯಾಬ್ಲೆಟ್ ತಿನ್ನಲ್ವೋ ಅಲ್ಲಿ ತನಕ ನಿಮ್ಮ ಬಾಡಿಗೆ ಅದು ಎಫೆಕ್ಟು ಗೊತ್ತಾಗೋದಿಲ್ಲ. ಸೊ ಕೈಯಲ್ಲಿ ಇಟ್ಕೊಂಡಿರ್ತೀವಿ ಎಷ್ಟೋ ಸಲ. ಈಗಿನ ಜಗತ್ತು ಹೇಗಿದೆ ಅಂತಂದರೆ ಎಲ್ಲರಿಗೂ ಎಲ್ಲವೂ ಗೊತ್ತು, ಬಟ್ ಮಾಡೋರು ಯಾರು? ಮಾಡೋರು ಬೆರಳೆಣಿಕೆಯಷ್ಟು ಜನ ಮಾತ್ರ. ದಯವಿಟ್ಟು ಮಾಡಬೇಕು. ತುಂಬ ತತ್ವಗಳು, ಶಕ್ತಿ, ಮಂತ್ರಗಳು ಎಲ್ಲವೂ ಇದೆ ಎಲ್ಲರ ಹತ್ರ, ಎಲ್ರಿಗೂ ಗೊತ್ತಿದೆ, ಬಟ್ ಮಾಡೋರು ತುಂಬ ಕಡಿಮೆ. ದಯವಿಟ್ಟು ಮಾಡಿ, ಎಲ್ಲವೂ ಸಾಧ್ಯ. ಎಷ್ಟೋ ಜನ ಸಾಲ ತೀರಿಸಿದವರು ನಮ್ಮ ವರ್ಕ್ಶಾಪ್ಗೆ ಬಂದು ಅವರ ಒಂದು ಸಂದೇಶವನ್ನು ಯೂಟ್ಯೂಬಲ್ಲೆಲ್ಲ ಹಂಚ್ಕೊಂಡಿದ್ದಾರೆ. ಅದೆಲ್ಲ ನೋಡಿ ನಿಮಗೊಂದು ಸ್ವಲ್ಪ ಕ್ಲಾರಿಟಿ ಬರುತ್ತೆ. Yes sir.
Okay, thank you sir ಕರೆ ಮಾಡಿದ್ದಕ್ಕಾಗಿ. ಮಂಜುನಾಥ್ ಅಂತ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ ಮಂಜುನಾಥ್ ಅವರೇ,
ನಮಸ್ತೆ.
ಮಾತಾಡಿ, ಗುರೂಜಿ ಇದ್ದಾರೆ.
ನಮಸ್ತೆ.
ನಮಸ್ತೆ ಸರ್, ನಮಸ್ತೆ, ಮಾತಾಡಿ ಸರ್.
ನಾನು ಭಾರಿ ಕಷ್ಟದಲ್ಲಿ ಇರುವುದು ಸರ್.
ಓಕೆ
ನನಗೆ ಒಂದು ಮನೆ ಆಗ್ಬೇಕಂತ ಒಂದು ಆಸೆ.
ಓಕೆ.
ಎಷ್ಟು ಕಷ್ಟ ಬಂದರೂ ಸಹ ಆಗುದೇ ಇಲ್ಲ. ಒಂದು ಮನೆ ಸರಿ ಆಗುದಿಲ್ಲ, ನಮಗೆ ಕಟ್ಟಾಗುದಿಲ್ಲ.
ಓಕೆ ಓಕೆ ಓಕೆ. ಹಾಂ ಹಾಂ. ಸೊ ಎಲ್ಲಿಂದ ಮಾತಾಡ್ತಿರೋದು ಸರ್ ನೀವು?
ನಾವು ದಕ್ಷಿಣ ಕನ್ನಡ,
ದಕ್ಷಿಣ ಕನ್ನಡ, ಮಂಗಳೂರಿಂದ ಮಾತಾಡ್ತಿದ್ದೀರಾ?
ಪುತ್ತೂರು. ಪುತ್ತೂರು.
ಪುತ್ತೂರಿಂದ ಮಾತಾಡ್ತಿದ್ದೀರಾ? ಓಕೆ ಸರ್, ನಾರ್ಮಲಾಗಿ ಮನೆ ಮತ್ತು ಭೂಮಿ ವಿಚಾರಗಳು ಬಂದರೆ ಕೆಲವರಿಗೆ ಭೂದೋಷ ಅಂತ ಇರುತ್ತೆ.
ಹೌದು ಸರ್. ಹಾಂ.
ಸೊ ಭೂದೋಷ ಇದ್ದರೆ ಮನೆ ಮಾಡ್ಕೊಳ್ಳೋದಾಗಲಿ ಅಥವಾ ಸೈಟು ಜಮೀನು ತೆಗೆದುಕೊಳ್ಳೋದಾಗಲಿ, ಒಂದು ವೇಳೆ ಜಮೀನು ಇದ್ದರೂ ಅದನ್ನು ಅನುಭವಿಸೋದಕ್ಕಾಗಲಿ ಆಗೋದಿಲ್ಲ. ಸೊ ಹಾಗಾಗಿ ಭೂದೋಷ ನಿರ್ಮೂಲನೆ ಮಾಡ್ಕೋಬೇಕು. ನಾವು ಒಂದು ಸಲ ಭೂದೋಷ ನಿರ್ಮೂಲನೆಗೆ ಅಂತಲೇ ಲಾಸ್ಟ್ ಟೈಮ್ ಕ್ಲಾಸ್ ಮಾಡಿದ್ವು. ಸೊ ಅದಕ್ಕೆ ಬಂದಿದ್ದಿದ್ರೆ ಅದಕ್ಕೆ ಹೇಳ್ಕೊಟ್ಟಿದ್ವು, ಟೆಕ್ನಿಕ್ಸ್ ಎಲ್ಲ ಇತ್ತು. ಸೊ ಯಾವತ್ತಾದರೂ ನಿಮ್ಗೆ ಬಿಡುವು ಸಿಕ್ಕಿದಾಗ ದಯವಿಟ್ಟು ಬನ್ನಿ, ಆಗ ಈ ಭೂದೋಷ ನಿರ್ಮೂಲನೆಯನ್ನು ಮಾಡಲಿಕ್ಕಾಗುತ್ತೆ. ಸೊ ಅದು ಎಲ್ಲರೂ ಮಾಡ್ಕೋಬೋದು, ಇದೊಂದು ದೋಷ ಅಷ್ಟೇ. ಕೆಲವರಿಗೆ ಬಂಗಾರ ತೆಗೆದುಕೊಳ್ಳೋಕ್ಕಾಗಲ್ಲ, ಕೆಲವರಿಗೆ ದುಡ್ಡೇ ಬರಲ್ಲ, ಕೆಲವರಿಗೆ ಎಲ್ಲ ಇರುತ್ತೆ ಅನುಭವಿಸೋದಕ್ಕಾಗಲ್ಲ. ಇವೆಲ್ಲ ಕೆಲವು ಪೂರ್ವಜನ್ಮದ ಕರ್ಮಗಳು ಮತ್ತು ದೋಷಗಳು. ಅದು ನಿರ್ಮೂಲ ಆದಾಗ ಸಲೀಸಾಗಿ ಬರುತ್ತೆ. ಎಲ್ಲರೂ ನಿರ್ಮೂಲ ಮಾಡ್ಕೋಬೋದು, ಇದು ಸಾಧ್ಯ. ಇದಕ್ಕೇನೋ ಖರ್ಚಾಗುತ್ತೆ ಅಂತಂತೇನೂ ಇಲ್ಲ, ಸುಲಭವಾಗಿ ಮಾಡ್ಕೋಬೋದು. ಬಟ್ ಅದರ ಟೆಕ್ನಿಕ್ಸ್ ಇದೆ, ವಿಶ್ವತಂತ್ರಗಳಿದೆ, ಅದನ್ನು ಫಾಲೋ ಮಾಡಬೇಕು. ನಾವು ವರ್ಕ್ಶಾಪಲ್ಲಿ ಹೇಳ್ಕೊಡ್ತೇವೆ, ದಯವಿಟ್ಟು ಒಂದ್ಸಲಿ ಬನ್ನಿ.
ಓಕೆ, thank you sir ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ರು.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.